ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಮತ್ತೆ Davanagere ಒಂದು ಪಾರ್ಕಲ್ಲಿದ್ದೀವಿ. ಬನ್ನಿ, ನಮ್ಮ Davanagere ಜನತೆಗೆ ನಾಲೆಜ್ ಇದೆ ಅಂತ ಚೆಕ್ ಮಾಡೋಣ ಇವತ್ತು. ಸರ್ ನಮಸ್ತೆ.
ಹಾಂ, ನಮಸ್ತೆ.
ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಯಾಜ್ ಅಂತ.
ಸರ್, ಇದು ಬಂದ್ಬಿಟ್ಟು ನಮ್ಮದು Kannada story show ಅಂತ ಚಾನಲ್ ಇದೆ.
ಓಕೆ.
ಅದರಲ್ಲಿ ನಾವು ರ್ಯಾಂಡಮ್ಲಿ ಜನರಿಗೆ ಕ್ವಶನ್ಸ್ ಕೇಳ್ತೀವಿ, ಅಂದರೆ ಪ್ರಶ್ನೆ ಕೇಳ್ತೀವಿ. ಓಕೆ, ನಿಮಗೆ ಒಂದು ಪ್ರಶ್ನೆ ಕೇಳ್ತೀವಿ, ನೀವು ಉತ್ತರ ಕೊಡ್ತೀರಾ ಅದ್ರದ್ದು?
ಹಾಂ, ಓಕೆ.
ಒಂದು ಕಾರ್ನಲ್ಲಿ ಇಬ್ಬರು ತಾಯಂದಿರು, ಇಬ್ಬರು ಮಕ್ಕಳಿದ್ದಾರೆ, ಆದರೆ ಆ್ಯಕ್ಚುಲಿ ಅದರಲ್ಲಿ ಇರೋದೇ ಮೂರು ಜನ, ಅದು ಹೇಗೆ?
ಹ್ಞೂ ಹ್ಞೂ ಒಂದು ಹಾಂ ಹಾಂ ಹಾಂ
ಒಂದು ಕಾರಲ್ಲಿ ಇಬ್ಬರು ತಾಯಂದಿರಿದ್ದಾರೆ, ಇಬ್ಬರು ಮಕ್ಕಳಿದ್ದಾರೆ, ಆದರೆ ಆ್ಯಕ್ಚುಲಿ ಅದರಲ್ಲಿ ಇರೋದು ಮೂರೇ ಜನ, ಅದು ಹೇಗೆ?
ಅದು ಹೇಗೆಂದರೆ, ಒಂದು ತಾಯಿ ಒಂದು ಮಗು ಅಲ್ಲ, ಇಬ್ಬರು ತಾಯಂದಿರು ಇಬ್ಬರು ಮಕ್ಕಳು, ಇರೋದೇ ಮೂರು ಜನ.
ಇಲ್ಲ ಇಲ್ಲ. ನಮ್ಮದು Kannada story channel ಅಂತ. ಇದರಲ್ಲಿ ನಾವು ರ್ಯಾಂಡಮ್ಲಿ ಅಂದರೆ ಜನರಿಗೆ ಹೋಗಿ ಪ್ರಶ್ನೆಯನ್ನು ಕೇಳ್ತೀವಿ. ಅದೇ ಥರ ನಿಮ್ಗೆ ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಗೊತ್ತಿದ್ರೆ ಹೇಳಿ ಸರ್.
ಕೇಳಿ.
ಓಕೆ ಓಕೆ ಸರ್, ಇದು ಪ್ರಶ್ನೆ ಬಂದುಬಿಟ್ಟು, ನಿಮ್ಮ ಮನೆಯಲ್ಲಿ ಒಂದು ಕೋಳಿ ಇದೆ.
ಕೋಳಿ.
ಹಾಂ, ಆ ಕೋಳಿ ಪಕ್ಕದ ಮನೆಗೆ ಹೋಗಿ ಮೊಟ್ಟೆ ಇಟ್ಟರೆ ಆಗ ಆ ಮೊಟ್ಟೆ ಯಾರ್ದು?
ಆ ಮೊಟ್ಟೆ ನಮ್ಮದು.
ನೀವೇನು ಹೇಳ್ತೀರಾ ಸರ್?
ಪಕ್ಕ ಮನೆಗೆ ಇಟ್ಟಿದ್ರೆ ಅವ್ರದ್ದು ಆತ ಆಗ್ತದೆ.
ಓಕೆ ಸರಿ, ಇಬ್ರದ್ದು ತಪ್ಪಿದೆ ಉತ್ತರ. ನಿಮ್ಮ ಹೆಸರು?
ನನ್ನ ಹೆಸರು ಇಮ್ರಾನ್ ಅಂತೇಳಿ.
ಓಕೆ ಸರ್, ನೀವು ಬಂದುಬಿಟ್ಟು ಸರ್, ನಿಮ್ಮ ಹತ್ರ ಒಂದು ಕೋಳಿ ಇದೆ. ಹಾಂ ಓಕೆ, ಆ ಕೋಳಿ ಪಕ್ಕದ ಮನೆಯವ್ರ ಮನೆಯಲ್ಲಿ ಹೋಗಿ ಮೊಟ್ಟೆ ಕೊಡುತ್ತೆ, ಆವಾಗ ಆ ಮೊಟ್ಟೆ ಯಾರ್ದು?
ಆ ಮೊಟ್ಟೆ ನಂದೇ ಆಗುತ್ತೆ, ಕೋಳಿ ನಂದಲ್ಲ.
ತಪ್ಪಿದೆ ಸರ್. ಸರ್ ನಮಸ್ತೆ.
ನಮಸ್ತೆ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಹಾಂ, ನಮಸ್ತೆ ಹೇಳಿ ಸರ್. ಇರ್ಫಾನ್.
ಓಕೆ, ನಿಮ್ಮ ಹೆಸರು?
ಇಮ್ತಿಯಾಸ್.
ಸರ್, ಪ್ರಶ್ನೆ ಏನಂದರೆ, ಒಂದು ಕೆ ಜಿ ಹತ್ತಿ ಇದೆ, ಹತ್ತಿ ಹಾಂ, ಮತ್ತು ಒಂದು ಕೆ ಜಿ ಸಕ್ಕರೆ, ಮತ್ತು ಒಂದು ಕೆ ಜಿ ಕಬ್ಬಣ.
ಹತ್ತಿ ಒಂದು ಕೆ ಜಿ, ಸಕ್ಕರೆ, ಹಾಂ,
ಇದರಲ್ಲಿ ಬಹಳ ಭಾರವಾಗಿರೋದು ವಸ್ತು ಯಾವುದು?
ಮೂರು ಸೇಮ್ ತೂಕ.
ಓಕೆ, ಪಕ್ಕನಾ ಸರ್?
ಪಕ್ಕ.
ಓಕೆ, ನೀವೇನು ಹೇಳ್ತೀರಾ sir?
Same sir, K G ಲೆಕ್ಕಕ್ಕಂದ್ರೆ ಎಲ್ಲ ಸೇಮ್ ಸೇಮ್. ಹೌದಾ? ಹಾಂ
ಓಕೆ, ನಿಮ್ಮ ಉತ್ತರ ಸರಿಯಾಗಿದೆ. ಓಕೆ, ಮತ್ತೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಓಕೆ ಸರ್, ಹಾಂ, ಇನ್ನೊಂದು ಪ್ರಶ್ನೆ ಏನಂದರೆ ಸರ್, ಒಂದು ಕಾರಲ್ಲಿ ಒಂದು ಕಾರಲ್ಲಿ ಇಬ್ಬರು ತಾಯಂದಿರು ಇದ್ದಾರೆ, ಇಬ್ಬರು ಮಕ್ಕಳಿದ್ದಾರೆ, ಆದರೆ ಆ್ಯಕ್ಚುಲಿ ಅದರಲ್ಲಿ ಮೂರೇ ಜನ ಇರೋದು, ಅದು ಯಾವ ಥರ?
ಹಾಂ ಒಂದು ತಾಯಿ ಪ್ರೆಗ್ನೆನ್ಸಿ ಇರ್ಬೋದು.
ಇಲ್ಲ, ಆ ಥರ ಏನೂ ಇಲ್ಲ.
ಒಂದು ಕಾರಲ್ಲಿ ಒಂದು ಕಾರಲ್ಲಿ
ಒಂದು ಕಾರಲ್ಲಿ ಇಬ್ಬರು ತಾಯಂದಿರು ಇದ್ದಾರೆ ಮತ್ತು ಇಬ್ಬರು ಮಕ್ಕಳಿದ್ದಾರೆ, ಆದರೆ ಆ್ಯಕ್ಚುಲಿ ಆ ಕಾರಲ್ಲಿ ಮೂರೇ ಜನ ಇರೋದು.
ಹಾಂ, ಹೇಳ್ತೇನೆ ಹೇಳ್ತೇನೆ. ಅವರಿಬ್ಬರು ಪ್ರೆಗ್ನೆನ್ಸಿ ಇದ್ದಾರೆ, ಎರಡು ತಾಯಿ ಅಂದ್ರೆ ಒಂದು ಡ್ರೈವರ್, ಮೂರು ಜನ ಇದ್ದಾರೆ.
ಇಲ್ಲ ಇಲ್ಲ, ತಪ್ಪಿದೆ.
ಒಬ್ಬರು ಪ್ರೆಗ್ನೆಂಟ್ ಇದ್ದಾರೆ.
ಯಾರು ಇಲ್ಲ ಇಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಪ್ರೆಗ್ನೆಂಟ್ ಯಾರು ಇಲ್ಲ ಅದರಲ್ಲಿ.
ಪ್ರೆಗ್ನೆಂಟ್ ಯಾರು ಇಲ್ಲ. ಆ್ಯಕ್ಚುಲಿ ಇರೋದು ಮೂರು ಜನ ಅಷ್ಟೇ. ಇಬ್ಬರು ತಾಯಂದಿರು, ಇಬ್ಬರು ಮಕ್ಕಳಂದ್ರೆ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ ಸರ್. ಓಕೆ, ನಾನೇ ಉತ್ತರ ಹೇಳ್ತೀನಿ ಅದ್ರದ್ದು. ಅದು ಯಾವ ಥರ ಅಂದರೆ ಅಜ್ಜಿ, ಅಮ್ಮ, ಮೊಮ್ಮಗಳು.
ಅಜ್ಜಿ.
ಅಮ್ಮ, ಮೊಮ್ಮಗಳು. ಓಕೆ, ಅರ್ಥ ಆಗಿದೆ ಅಲ್ಲ ಸರ್?
ಅರ್ಥ ಆಗಿದೆ.
Okay, thank you sir, thank you. Okay, ನಮಸ್ತೆ ಮೇಡಮ್.
ನಮಸ್ತೆ.
ಹಾಂ, ನಿಮ್ಮ ಹೆಸರು?
ಸಾವಿತ್ರಿ.
ಓಕೆ, ನಿಮ್ಮ ಹೆಸರು ಮೇಡಮ್?
ಭಾಗ್ಯ.
ಓಕೆ, ಈ ಕ್ವಶನ್ ಬಂದುಬಿಟ್ಟು ನಿಮ್ಮ ಮನೆಯಲ್ಲಿ ಒಂದು ಕೋಳಿ ಇರುತ್ತೆ. ಆ ಕೋಳಿ ಹೋಗಿ ಪಕ್ಕದ ಮನೆಯಲ್ಲಿ ಮೊಟ್ಟೆ ಕೊಡುತ್ತೆ. ಆ ಮೊಟ್ಟೆ ಯಾರ್ದು?
ಕೋಳಿದೆ. ಅಫ್ಕೋರ್ಸ್ ಕೋಳಿದು.
ಓಕೆ, ರೈಟ್, ಕರೆಕ್ಟ್ ಇದೆ ಆನ್ಸರ್. ಓಕೆ, ಇನ್ನೊಂದು ಕ್ವಶನ್ ಕೇಳ್ತೀನಿ. ಓಕೆ, ಈ ಕ್ವಶನ್ ಬಂದುಬಿಟ್ಟು ಈಗ ಇಂಗ್ಲೀಷ್ ಒನ್ ಟು ತ್ರೀ ಇದೆ ಅಲ್ಲ, ನ್ಯೂಮ್ ನ್ಯೂಮರಿಕಲ್ಲ ವರ್ಡ್ಸಲ್ಲಿ ಒನ್ ಟು ತ್ರೀ, ಒನ್ರಿಂದ ಹಂಡ್ರೆಡ್ವರೆಗೂ ಎ ಎಷ್ಟು ಸಲ ಬಳಕೆ ಆಗುತ್ತೆ?
ನೋ ಐಡಿಯಾ, ಗೊತ್ತಿಲ್ಲ.
ಇಲ್ಲ?
ನೋ.
ನಾನೇ ಹೇಳ್ತೀನಿ, ಎ ಝೀರೋ ಅಂದರೆ ಬರೋದೇ ಇಲ್ಲ. ಹಾಂ, ಒಂದರಿಂದ ಹಂಡ್ರೆಡ್ವರೆಗೂ ಎ ಯೂಸೇ ಆಗಲ್ಲ, ಬಳಕೆನೇ ಆಗಲ್ಲ.
kannada story showನ ಸಬ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
Thank you ma'am, thank you.